ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಇನ್ನು ಕೇವಲ ಒಂದು 10 ದಿವಸ ಇರ್ಬೋದು ಅಂತ ಅನಿಸುತ್ತೆ ಕ್ಲಾಸಸ್ಗೆ. 105ನೇ ಬ್ಯಾಚು. ಆಸಕ್ತಿ ಇರ್ತಕ್ಕಂಥವ್ರು ದಯಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಹಾಗೆ ಕ್ಲಾಸಸ್ಸಲ್ಲಿ ನಿಮಗೆ ಎಲ್ಲ ವಿಚಾರದಲ್ಲೂ ಕೂಡ ತಿಳಿದು ಬರುತ್ತೆ. ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಈ ವಿವಾಹ ವಿಚಾರದಲ್ಲಿ ತುಂಬಾ ನೋಡ್ತಾರೆ ಅಂತ ಹೇಳಿದ್ದೀನಲ್ಲ, ಕಡಾಖಂಡಿತವಾಗಿ ಮದುವೆ ವಿಚಾರದಲ್ಲಿ ಕಲ್ತ್ಕೊಂಡಾಗ ನಮಗೆ ನಮ್ಮ ಪಾರ್ಟ್ನರ್ದು ಜಾತಕನ ವಿಶ್ಲೇಷಣೆ ಮಾಡೋಕ್ಕೆ ಯಾವ ರೀತಿಯ ಅವ್ರು ಇರ್ತಕ್ಕಂಥದ್ದು, ಯಾವ ರೀತಿಯ ಒಂದು ಗುಣ ಇರ್ತಕ್ಕಂಥದ್ದು ಕಂಪ್ಲೀಟಾಗಿ ನಮಗೆ 360 ಡಿಗ್ರಿಯ ಒಂದು ಪಿಕ್ಚರ್ ಸಿಕ್ಬಿಟ್ಟುತ್ತೆ. ಅದು ಭಾಳ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಹಾಗೆ ಮತ್ತೊಂದು ವಿಚಾರ ಏನು ಅಂತಂದರೆ, ತುಂಬ ಜನ ಆಸ್ಪಿರೇಷನ್ ಇಟ್ಕೊಂಡಿರ್ತಾರೆ, ಅದಾಗಬೇಕು ಇದಾಗಬೇಕು ಅದಾಗಬೇಕು ಇದಾಗಬೇಕು ಅಂತ. ನಾನು ಒಂದು ವಿಚಾರ ತಪ್ಪು ಅಂತ ಹೇಳೋಕ್ಕೆ ಬರಲ್ಲ. ಜೀವನದಲ್ಲಿ ಕಷ್ಟಪಟ್ಟರೆ ನಮಗೆಲ್ಲನೂ ಸಿಗುತ್ತೆ ಅನ್ನೋ ಒಂದು ಮನೋಭಾವದಲ್ಲಿ ತುಂಬ ಜನ ಇದ್ದಾರೆ, ಹೌದು ಒಪ್ಕೊಳ್ತೀನಿ. ಆದರೆ ಎಲ್ಲ ಕಡೆ ಹಾರ್ಡ್ ವರ್ಕು ರಿಸಲ್ಟ್ ಕೊಡೋದಿಲ್ಲ, ಎಲ್ಲ ಕಡೆ ಹಾರ್ಡ್ ವರ್ಕು ರಿಸಲ್ಟ್ ಕೊಡೋದಿಲ್ಲ. ಫಾರ್ ಎಕ್ಸಾಂಪಲ್, ನನಗೊಂದು ಗೌರ್ಮೆಂಟ್ ಕೆಲಸ ಬೇಕು, ಸಿಕ್ಕಾಪಟ್ಟೆ ಚೆನ್ನಾಗಿ ಓದ್ತಾ ಇದ್ದೀನಿ, ಮಾಡ್ತಾಯಿದ್ದೀನಿ, ಎಕ್ಸಾಮ್ಸ್ ಎಲ್ಲ ಬರಿತಾ ಇದ್ದೀನಿ, ಆದರೂ 1 ಮಾರ್ಕ್ 2 ಮಾರ್ಕಲ್ಲಿ ಹೊಟ್ಟೋಗುತ್ತೆ. ಓಕೆ, ಪಾಸ್ ಆಗಿದ್ದೀನಿ ಎಕ್ಸಾಮು. ಅದಾದ ಮೇಲೆ ನೆಕ್ಸ್ಟು ನಾನು ಇಂಟರ್ವ್ಯೂಲ್ಲಿ ಮಾಡಬೇಕಾದ್ರೆ ಇಂಟರ್ವ್ಯೂಲ್ಲಿ ಫೇಲ್ ಆಗಿಬಿಟ್ಟೆ. ಅನೇಕ ಕಾಂಪೊನೆಂಟ್ಸ್ ಅಲ್ಲಿ ಬಂದಿರುತ್ತಲ್ಲಿ. ಸೊ ಅಲ್ಲಿ ಹಾರ್ಡ್ ವರ್ಕ್ಗೆ ಏನು ರಿಸಲ್ಟ್ ಹೇಳ್ತೀರಾ, ದಯವಿಟ್ಟು ಹೇಳಿ ನೀವು, ನೋಡೋಣ. ಅನೇಕ ಜನರು ನೀಟ್ ಎಕ್ಸಾಮ್ನ ತುಂಬ ಹಾರ್ಡ್ ವರ್ಕ್ ಮಾಡಿ ಎಕ್ಸಾಮ್ ಬರೀತಾರೆ, ಸೀಟ್ಗಳಿರೋದೇ ಕಮ್ಮಿ, ಲಕ್ಷಾಂತರ ಜನ, 20 ಲಕ್ಷ ಜನ ಬರೀತಾರೆ. ಇಂಥ ಬರೀತಕ್ಕಂಥ ಸಮಯದಲ್ಲಿ ನಮಗೆ ನಮ್ಮ ಜಾತಕದಲ್ಲಿ ತೋರಿಸ್ತಾ ಇದೆಯಾ ಫಸ್ಟ್ ನೋಡಿಕೊಂಡ್ರೆ ಒಂದು ಹಿಂಟ್ ಸಿಗುತ್ತೆ. ಸಿ, ಜಾತಕ ಅಂತಕ್ಕಂಥದ್ದು ಒಂದು ಹಿಂಟ್, ಒಂದು ಸೂಚನೆ, ಒಂದು ರೀತಿಯ ಇಂಡಿಕೇಶನ್. ನಿಮಗೆ ಈ ಲೈನ್ ಇದೆ, ಈ ಲೈನ್ ನಿಮಗೆ ಪ್ರಾಪ್ತಿಯಾಗೋದಿದೆ, ಅಲ್ಲಿ ಹಾರ್ಡ್ ವರ್ಕ್ ಮಾಡಿ.
ಒಬ್ಬ ಫೇಮಸ್ ತತ್ವಜ್ಞಾನಿ jyothishya ಅದೃಷ್ಟವನ್ನು ತಂದುಕೊಡುತ್ತೆ ಅಂತ ಹೇಳ್ತಾನೆ. jyothishya ಅದೃಷ್ಟವನ್ನು ತಂದುಕೊಡುತ್ತಂತೆ. ಹೇಗೆ ಅದೃಷ್ಟ ತಂದುಕೊಡುತ್ತೆ? ಇಂಗ್ಲೀಷಲ್ಲಿ ಅದೃಷ್ಟಕ್ಕೆ ಲಕ್ ಅಂತ ಕರೀತಾರೆ, LUCK, luck. So luck ಅನ್ನೋದು ಆಬ್ರಿವೇಷನ್ ಏನು? ಲಕ್ ಅಂದರೆ ಏನು? ಆಬ್ರಿವೇಷನ್ ಏನು? LUCK, LUCK, 4 ಪದಗಳು, ಲೆಟರ್ಸ್. ಅದರದ್ದು ಆಬ್ರಿವೇಷನ್ ಹೇಳ್ತಾನೆ ಅವನು. jyothishya ಲಕ್ ತೋರಿಸುತ್ತೆ ನಮ್ಮದು ಅಂತಂದರೆ labour under correct knowledge, labour under correct knowledge. Labour ಅಂದರೆ ಏನರ್ಥ? ದುಡಿಯೋದು. ಲೇಬರ್ ಅಂದರೆ ದುಡಿಯೋದು. ಯಾವುದ್ರ ಹಿಂದೆ ನಾವು ದುಡಿಬೇಕು, ಅದರ ಸರಿಯಾಗಿರ್ತಕ್ಕಂಥ ಜ್ಞಾನ, ಕರೆಕ್ಟ್ ನಾಲೆಜ್ ಕೊಡ್ತಕ್ಕಂಥದ್ದೇ jyothishya. ಎಷ್ಟೋ ಜನಕ್ಕೆ ನಾನು ಮಿಲ್ಟ್ರಿಗೆ ಹೋಗಬೇಕು, ಪೊಲೀಸ್ ಆಗಬೇಕು, IAS ಆಗಬೇಕು, ಕಷ್ಟಪಡ್ತೀನಿ ನಾನು. Is that correct knowledge ಹಾರೋಸ್ಕೋಪಲ್ಲಿ ತೋರಿಸ್ತಾ ಇದೆಯಾ? Will I win in that? ಯಾಕಂದರೆ ಅದೇನು 10th standard ಅಲ್ಲ ಅಥವಾ ಸೆಕೆಂಡ್ PUC ಅಲ್ಲ ಅಥವಾ ಡಿಗ್ರಿ ಅಲ್ಲ, ಜಸ್ಟ್ ಪಾಸ್ ಆಗಿಬಿಟ್ರೆ ಇವತ್ತಲ್ಲ ನಾಳೆ ಒಂದೆರಡು ಮಾರ್ಕ್ಸು ಸ್ವಲ್ಪ ಕಷ್ಟಪಟ್ಬಿಟ್ರೆ ಪಾಸ್ ಆಗಿಬಿಡುತ್ತೆ ಅನ್ನೋಕ್ಕೆ, ಆಚೆ ಹಾಕ್ಬಿಡ್ತಾರೆ ಅನ್ನೋಕ್ಕೆ. ಇದು ಲಕ್ಷಾಂತರ ಜನ ಬರೀತಕ್ಕಂಥದ್ದು, ಸ್ವಲ್ಪೇ ಜನಕ್ಕೆ ಮಾತ್ರ ಸಿಗುತ್ತೆ. ಈ ನಮ್ಮ ಕಾಂಪೌಂಡ್ರ್ ಇದಾರಲ್ಲ, ನಂಬರ್ 1 ಕಲ್ಪ್ರಿಟ್ ಅವರು, ನಂಬರ್ 1 ಕಲ್ಪ್ರಿಟ್ ಅಂತಲೇ ಕರಿತೀನಿ, ನಂಬರ್ 1 ದಗಲ್ಬಾಜಿ ಅಂತೀನಿ. ಯಾಕೆ ಅಂದರೆ ನನ್ನ ಮಗನೋ ಮಗಳೋ ಯಾವುದೋ ಒಂದು ಹುದ್ದೆಗೆ ಸೇರಿಸ್ಬೇಕು, ಗೌರ್ಮೆಂಟ್ ಹುದ್ದೆ, ಒಂದು IPS, IFS, IPS ಹೋಗಬೇಕು ಅಂದ ತಕ್ಷಣ ಅವ್ರು ಹತ್ತನೇ ಮನೆ ನೋಡ್ಬಿಡ್ತಾರೆ. ಹತ್ತನೇ ಮನೇಲಿ ಏನಾದ್ರು ಗುರು ಇದ್ದರೆ, ಮಂಗಳ ಇದ್ದರೆ, ಸೂರ್ಯ ಇದ್ದರೆ 100% ಆಗುತ್ತೆ ಅಂತ ಹೇಳ್ಬಿಡ್ತಾರೆ. ಇದನ್ನು ನೋಡಿಕೊಂಡೇ ಅರ್ಧ ಜನ ಹಾಳಾಗಿದ್ದಾರೆ, ಅರ್ಧ ಅಲ್ಲ ಮುಕ್ಕಾಲು ಜನ ಹಾಳಾಗಿದ್ದಾರೆ ಇದನ್ನು ತಿಳ್ಕೊಂಡೆ. ಅದು ಯಾರ ಹತ್ರ ಹೋಗ್ತಾರೆ ಇವರು? ಎಲ್ಲ ಊರುಗಳ ಹೆಸರು ಹೇಳ್ತಾರೆ, ಅಲ್ಲಿ ಎಲ್ಲ ವೇಷಧಾರಿಗಳೇ, ಇಷ್ಟು ದಪ್ಪ ದಪ್ಪ ಏನನ್ನ ಹಾಕೊಂಡಿರ್ತಾರಲ್ಲ, ಅದು ಇದು ಎಲ್ಲ ಡ್ರೆಸ್ಸು, ಶೋ ಡ್ರೆಸ್ ಹಾಕೊಂಡಿರ್ತಾರಲ್ಲ. ನಮ್ಮ ಹಿಂದೂ ಧರ್ಮದಲ್ಲಿ ನನಗೆ ಏನಕ್ಕೆ ಅದು ಇಷ್ಟ ಇಲ್ಲ ಅಂತಂದರೆ, ಆ ಶೋ ಹಾಕ್ಕೊಂಡು ಸುಳ್ಳು ಹೇಳ್ತಾ ಇದ್ದಾರೆ. ಅದನ್ನು ನಂಬಿಕೊಂಡು ನೀವು ಓಡೋಗಿ ನೀವುಗಳು ಜ್ಯೋತಿಷ್ಯ ಶಾಸ್ತ್ರನ ಹಾಳು ಮಾಡೋಕ್ಕೆ ನೀವು ಕಾರಣ, ಅವರು ಕಾರಣ. ಯಾಕಂದರೆ ನೀವು ಅವ್ರನ್ನ ನಂಬ್ತೀರಾ, ಅದು ವರ್ಕ್ ಆಗಲ್ಲ. ವರ್ಕ್ ಆಗದೇ ಇದ್ದಾಗ astrology is false ಅಂತ ಬರುತ್ತೆ. ನಿಮ್ಮನ್ನು ನಂಬಿಕೊಂಡು ನಿಮ್ಮ ಮಕ್ಕಳಲ್ಲಿ ಕೂತ್ಕೊಂಡು ಕೇಳ್ತಾ ಇರ್ತಾರೆ, ಏನೋ ಒಂದು ಹೇಳ್ತಾ ಇದ್ರೆ ನಮ್ಮ ಪ್ರಕಾರ ಆಗುತ್ತೆ ಅಂತ. ಆಗಿಲ್ಲ ಅಂತಂದರೆ ಎಲ್ಲ ಫಾಲ್ಸ್, ಎಲ್ಲ ಸುಳ್ಳು, astrology is full false ಅಂತ ಹೇಳ್ತಾರೆ.
ಬೆಳಗಾನ ಎದ್ದು ನೋಡೋದು TV, ಆ ರಾಶಿ ಏನಾಯಿತು, ಈ ರಾಶಿ ಏನಾಯಿತು, ಅವರು ಅಮ್ಮ ತಾಯಿ ಭಿಕ್ಷೆ ಬೇಡೋದೊಂದೇ ಅವ್ರದ್ದು ಬಾಯಲ್ಲಿ ಬರೋದು, ಇನ್ನೇನು ಬರೋಲ್ಲ. ಅವ್ರ ಬಾಯಲ್ಲಿ ಬರೋದೇ ಹಂಗೆ. ನಾನು ಬೆಳಿಗ್ಗೆಲ್ಲ ಕೂತ್ಕೊಂಡು ನೋಡ್ತಾ ಇರ್ತೀನಿ ಹಿಂಗೆ. ಅತಿ ವಿನಯಂ ಧೂರ್ತ ಲಕ್ಷಣಂ. ಡೈರೆಕ್ಟ್ ಸೈಂಟಿಫಿಕ್ಕಾಗಿ ಯಾರ್ದೂ ಇಲ್ಲ, ಎಲ್ಲ ಅದರಲ್ಲೆಲ್ಲ ಮೂಢನಂಬಿಕೆನೇ. ಒಂದು ವಿಳ್ಯದೆಲೆಯಲ್ಲಿ ಯಾವ ಲೈನ್ ಹೋಗ್ತಾನೆ ಅಂತ ಹೇಳೋಕ್ಕಾಗತ್ತಾ? ವಿಳ್ಯದೆಲೆ ಎತ್ಕೊಂಡಿದ್ದ ತಕ್ಷಣ ಇವರು ಡಾಕ್ಟ್ರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ ವಿಳ್ಯದೆಲೆಯಲ್ಲಿ. ನಾನು ಈ ಶಾಸ್ತ್ರದಲ್ಲಿ ಹೆಚ್ಚು ಕಮ್ಮಿ 35 ವರ್ಷ ಅನುಭವ ತೊಗೊಂಡಿದ್ದೀನಿ. ವಿಳ್ಯದೆಲೆ ಶಾಸ್ತ್ರ ಇದೆ, ಇಲ್ಲ ಅಂತಲ್ಲ. ಇವ್ರು ಹೇಳೋ ರೀತಿ ಡಾಕ್ಟ್ರು, ಇಂಜಿನಿಯರು, ಆ ಸಾಫ್ಟ್ವೇರ್ ಇಂಜಿನಿಯರಲ್ಲಿ 3 ಆಪ್ಷನ್ ಇದೆ ಅಂತ ಅಲ್ಲಿ ಕಾಣಿಸ್ತಾ ಇದೆ, 3 ಆಪ್ಷನ್ ಕಾಣಿಸ್ತಾ ಇದೆಯಂತೆ. ಅವನು ಡೇಟಾ ಸೈನ್ಸ್ಗೆ ಹೋಗ್ಬೋದು, ಅಥವಾ ಇನ್ನೊಂದು ಯಾವುದೋ ಪೈಥಾನ್ ಮಾಡ್ಬೋದಂತೆ, ಇನ್ನೊಂದು ಜಾವಾ ಮಾಡ್ಬೋದಂತೆ, C++ ಮಾಡ್ಬೋದು. ಯಾರೋ ಹೇಳ್ತಾಯಿದ್ರು ಆ ಎಲೆ ಎತ್ಕೊಂಡು. ಹಾಂ, 3 ಆಪ್ಷನ್ಲಿ ಅವ್ರಿಗೇನೋ ತಲೆಗೆ ಬಂತು, ಹಾಂ ಇಲ್ಲಿ ನಮಗೆ ಜಾವಾ ತೋರಿಸ್ತಾ ಇದೆ. ಪಾ, ಹೈಟ್ ಆಫ್ ಇಗ್ನೋರೆನ್ಸ್ ಅಂತ ಕರಿತೀನಿ ನಾನು, ಹೈಟ್ ಆಫ್ ಇಗ್ನೋರೆನ್ಸ್. ಅದನ್ನು ನಂಬಿಕೊಂಡು ಜನ ಮರಳೋ ಜಾತ್ರೆ ಮರಳೋ. ಒಂದು 4 ವಿಳೆದೆಲೆ, ಕವಡೆ, ಒಂದು ಅಲ್ಲೊಂದಷ್ಟು ಅಕ್ಕಿ. ಅವಾಗೆಲ್ಲ ಆ ಟೈಮಲ್ಲಿ ಏನಂತಾರೆ, ಈ ಟೆಕ್ನಾಲಜಿ ಇರಲಿಲ್ಲ, ಪ್ಲ್ಯಾನೆಟರಿ ಪೊಸಿಷನ್ಸ್ ಎಲ್ಲಿದೆ ಅಂತ ಇರಲಿಲ್ಲ. ಒಂದು ಶಕುನ ಶಾಸ್ತ್ರದ ಮೇಲೆ ವರ್ಕ್ ಆಗ್ತಾಯಿತ್ತವಲ್ಲ ಅವೆಲ್ಲ ಫಾರ್ ನಾರ್ಮಲ್ ಲೈಫ್ಗೆ ಅದು. ಬಟ್ ಇವಾಗಿನೋ ಲೈಫೆಲ್ಲ ವೆರಿ ಇಂಪಾರ್ಟೆಂಟ್. ಅವ್ರು ಬಂದು ಏನು ಹೇಳ್ತಾಯಿದ್ರು, ಸಾಮ್ಯಾರ ನಮ್ಮದು ದನ ಕಳೆದೋಗೈತೆ, ಇಷ್ಟೇ ಅವ್ರದ್ದು ಕೆಲಸ. ಹಸ ಕಳೆದೋಗೈತೆ ಸಾಮ್ಯಾರ, ಒಂದು ಮೂಟೆ ಅಕ್ಕಿ ಐತೆ, ಒಂದು ಮೂಟೆ 2 ಮೂಟೆ ಬೆಳೆದಿದ್ದೀನಿ ನಾನು, ತಗೊಂಡೋಗಿ ವ್ಯಾಪಾರಕ್ಕೆ ಹಾಕಬೇಕು, ಏನಾದ್ರು ಬರ್ತದ ಲಾಭ, ಅಷ್ಟೇ. Very simple day to day activity ಅದೆಲ್ಲ. ಆ ಡೇ ಟು ಡೇ ಆ್ಯಕ್ಟಿವಿಟಿಗೆ ಈ ವಿಳ್ಯದೆಲೆ ಎಲ್ಲ ನಡೆಯುತ್ತೆ. ಮದುವೆ ಯಾವಾಗ ಆಗುತ್ತೆ ಅಂತ ವಿಳ್ಯದೆಲೆಯಲ್ಲಿ ಹೆಂಗೆ ನೋಡೋದು, ಯಾವ ಟೈಮ್ ಆಗುತ್ತೆ ಅಂತ. What foolishness, what is the height of foolishness we go into. ಅದರಲ್ಲಿ ಹೆಚ್ಚಾಗಿ ಮಹಿಳೆಯರಿದ್ದಾರಲ್ಲ, ಆಮೇಲೆ ಅವ್ರಿಗೆ ಕೋಪ ಬರ್ತಾ ಇರೋದು ಅವ್ರ ಯಜಮಾನ್ರಿಗೇನೆ. ಬೆಳಿಗ್ಗೆ ಎದ್ದು ಯಾರ್ಯಾರೋ ಬಂದ್ಬಿಡ್ತಾರಪ್ಪ ನಮ್ಮ ಸಂಸಾರ ಹಾಳು ಮಾಡೋಕ್ಕೆ ಅಂತ ಹೇಳ್ತಾರೆ. ಬೆಳಿಗ್ಗೆ ಎದ್ದು ಟಿವಿಲಿ ಬರೋರೆಲ್ಲ ಅರ್ಧ ಸಂಸಾರ ಹಾಳಾಗಿ ಮಾಡೋಕ್ಕೆ ಬರ್ತಾಯಿದ್ದಾರೆ ಅಂತ ನನ್ನ ಮುಂದೆ ಬಂದು ಗೋಳಾಡಿದ್ದಾರೆ. ಸರ್, ಇರೋದ್ರಲ್ಲಿ ನಿಮ್ಮನ್ನೆಲ್ಲ ನೋಡಿದ್ದೀನಿ ಸರ್, ಡೈರೆಕ್ಟಾಗಿ ಆಗುತ್ತೆ ಆಗುತ್ತೆ, ಇಲ್ಲ ಇಲ್ಲ ಅಷ್ಟೇ, ಇಷ್ಟೇ ಲೈಫು ಅಷ್ಟೇ, ಆ ಥರ ಇರ್ಬೇಕು ಸರ್. ಅದು ಬಿಟ್ಬಿಟ್ಟು ಅಮ್ಮ ತಾಯೇ ಅಂತ ಸ್ಟಾರ್ಟ್ ಮಾಡಿಬಿಡ್ತಾರೆ. They are glorifying. Astrology ನ glorify ಮಾಡುವಂಥ ವಿಚಾರ ಇಲ್ಲ. It is pure science, pure spiritual science. ವಿಜ್ಞಾನ ಅಂತ ಕರಿತೀನಿ ಅದನ್ನು. ವಿಜ್ಞಾನದಲ್ಲಿ ವಿ ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ಜ್ಞಾನ, ಆ ವಿನ ಏನು ಮಾಡ್ತೀನಿ, ವಿಶೇಷವಾಗಿರ್ತಕ್ಕಂಥ ಜ್ಞಾನ.
ಈ ಟೈಮ್ ಹಿಂಗಿದೆ, ಇವ್ರ ಮನಸ್ಥಿತಿ ಹಿಂಗಿದೆ, ಪರಿಸ್ಥಿತಿ ಎಷ್ಟೊಂದು ಕೂಡುತ್ತೆ. astrology ಲಿ ನಾನು ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ದೆ, ಮ್ಯಾರೇಜ್ ಅಂತ ಕಾಂಬಿನೇಷನ್ ತೋರಿಸುತ್ತೆ, ಮದುವೆ ಮಾಡಿಸಲ್ಲ ಅವೆಲ್ಲ. ಮ್ಯಾರೇಜ್ ಕಾಂಬಿನೇಷನ್ ತೋರಿಸಿಲ್ಲ ಅಂದರೆ ಆಫರ್ಗಳು ಕೊಡಲ್ಲ. ಕೊನೆಗೆ ಪ್ರಯತ್ನ ನಿಮ್ಮದೇ, you have to work. So astrology means luck, labour under correct knowledge. ಯಾರು ಕೇಳಿದ್ರೆ ನನಗೆ ಭಾಳ ಲಕ್ಕಿ ರೀ ನಾನು, ವೆರಿ ಗುಡ್, ಜ್ಯೋತಿಷ್ಯ ಕಲ್ತಿದ್ದೀನಿ ನಾನು ಭಾಳ ಲಕ್ಕಿ. ಎಲ್ಲಿ ಅಪ್ಲೈ ಮಾಡಬೇಕು, ಎಲ್ಲಿದೆ ನಂದು ಯೋಗ, ಅಲ್ಲಿ ಮಾಡ್ತೀನಿ. So apply where you get a reply. ಅರ್ಥ ಆಯ್ತಾ? ಜ್ಯೋತಿಷ್ಯದಲ್ಲಿ ಇದೊಂದು ಸೆಂಟೆನ್ಸ್ ಭಾಳ important, apply where you get a reply. ಸುಮ್ಮನೆ ಅದನ್ನು ಮಾಡಿಕೊಂಡು ನೀಟ್ ಬರ್ಕೊಂಡು ನೀಟ್ 3 ವರ್ಷ ಮಾಡಿಕೊಂಡು ಅದೂ ತಲೆ ಕೆಟ್ಟದಲ್ಲೇ ಈ ಕಡೆ ಇಂಜಿನಿಯರಿಂಗು ಹೋಗೋಕ್ಕಾಗ್ದಲೆ, ಅಥವಾ IASA ಮಾಡ್ತೀನಿ ಅಂತ IPSA ಮಾಡ್ತೀನಿ ಅದು ಮಾಡ್ತೀನಿ ಅಂತ ಅದರಿಂದನೇ ಬಿದ್ದು ಫ್ರಸ್ಟ್ರೇಷನ್ ಆಗಿ ಪ್ಲ್ಯಾನ್ ಬಿ ಇಲ್ಲದೆ ಮುಂದಕ್ಕೆ ಹೋಗ್ತಾ ಇದ್ದರೆ life will give a very difficult ಹೊಡೆತ ಕೊಡುತ್ತೆ. ಆವಾಗ ಲಕ್ಕಲ್ಲ, ಅದು ಲಕ್ವಾ ಆಗುತ್ತದು. ಅರ್ಥ ಆಯ್ತಾ? ಲಕ್ವಾ ಆಗುತ್ತೆ. ಎಸ್ಪೆಷಲಿ ಜೆಂಟ್ಸ್ಗೆ ನಾನು ಹೇಳ್ತೀನಿ ಜಾಸ್ತಿ, ಹುಡುಗರಿಗೆ. ಹೆಣ್ಮಕ್ಳು ಬಿಡ್ರಿ, they can try. ಏಕೆಂದರೆ ಭಾರತದಲ್ಲಿ ಹೆಣ್ಮಕ್ಳಿಗೆ ಅಜೆಂಡಾ ಸ್ವಲ್ಪ ಬೇರೆ ಇದೆ. ಬೇಕಾದ್ರೆ ಒಂದು ಸ್ವಲ್ಪ ಅವ್ರ ಮನೆತನ ದುಡ್ಡು ಕಾಸು ಚೆನ್ನಾಗಿದ್ದು, ಸ್ವಲ್ಪ ನಾರ್ಮಲಾಗಿ ಎಜುಕೇಷನ್ ಮಾಡ್ಕೊಂಡಿದ್ದು, ಅವ್ರೇನಾರು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಟ್ರೈ ಮಾಡ್ತಾ ಇದ್ದಿದ್ದು, ಏನಾರು ಆಗಿಲ್ಲ 26 ಆಯಿತು ಅಂದರೆ direct they have a option, direct entry ಇದೆ ಅವ್ರಿಗೆ. ಅವ್ರಿಗೆ ವೈಕುಂಠ ದ್ವಾರದಲ್ಲಿರ್ತಾ ಎಂಟ್ರಿ ಕೊಡ್ತಾರಲ್ಲ ಅಲ್ಲಿ ತಿರುಪತಿಲಿ, special entry, marriage very simple, not to worry. ಹುಡುಗರದ್ದು ಕತೆ ಹಾಂ, ವೆರಿ ಡೇಂಜರಸ್ ಸಿಚುವೇಶನ್ ಇರ್ತೀರ ಎಷ್ಟೋ ಜನ. ಯಾಕೆಂದರೆ 20 ಲಕ್ಷ ಜನ ಬರೀತಾರೆ 1000 ಸೀಟಿಗೆ, 1000 ಸೀಟಿಗೆ 20 ಲಕ್ಷ ಜನ. ಇದರಲ್ಲಿ ಉದ್ಧಾರ ಆಗಿರೋರು ಯಾರು ಗೊತ್ತಾ? ಈ IAS KAS training ಕೊಡ್ತಾರಲ್ಲ ಅವ್ರುಗಳೇ ಉದ್ಧಾರ ಆಗಿರೋದು. ಆ 20 ಲಕ್ಷನೂ ದುಡ್ಡು ಕೊಟ್ಟು ಮಾಡಿ. It is a question of probabilities on two parameters. Probabilities two ಪ್ಯಾರಾಮೀಟರ್ಸಲ್ಲಿರುತ್ತೆ. ಒಂದು ನಂಬರ್ ಆಫ್ ಸೀಟ್ಸ್ ಅವೈಲೇಬಲ್ಲು ಆ ವರ್ಷದಲ್ಲಿ, ಮತ್ತು ಕಟ್ ಆಫ್ ಪಾಯಿಂಟು. ಇನ್ನು ಫೈನಲಿ ನಿಮ್ಮ ಹಾರ್ಡ್ ವರ್ಕ್ ಜೊತೆ ನಿಮ್ಮದು ಲಕ್ ಇದೆಯಾ ನೋಡ್ಕೊಳ್ಳಿ, ಲಕ್ ಇದೆಯಾ ಹಾರೋಸ್ಕೋಪಲ್ಲಿ ನೋಡ್ಕೊಳ್ಳಿ, ಲೇಬರ್ ಅಂಡರ್ ಕರೆಕ್ಟ್ ನಾಲೆಜ್ ಇದೆಯಾ. ಸುಮ್ಮನೆ ಯಾರೋ ವೇಷಧಾರಿಗಳ ಹತ್ರ ಕಾಂಪೌಂಡ್ರ ಹತ್ರ ಹೋದರೆ ಕರೆಕ್ಟಾಗಿ 10ನೇ ಮನೆ ನೋಡ್ತಾರೆ ಅಥವಾ 11ನೇ ಮನೆ ನೋಡ್ತಾರೆ, ಅಲ್ಲಿ ಸೂರ್ಯ ಇದ್ದರೆ ಮಂಗಳ ಇದ್ದರೆ ಹಾಗೆ ಆಗುತ್ತೆ ಮಾಡಿಸ್ರಿ ನಾನಿದ್ದೀನಿ. They are actually complicating our lives. ಅಲ್ಲಿನ ಸ್ವಲ್ಪ ದಶಾಭುಕ್ತಿಗಳು ನೋಡಿ ಕಾಂಬಿನೇಷನ್ ಸರಿ ಇಲ್ಲ ಅಂದರೆ ಗೈಡ್ ಮಾಡಬೇಕು. Astrology is a guiding factor. ಅದಕ್ಕೆ ನಾನು ಹೇಳ್ತಾ ಇರೋದು 21ನೇ ತಾರೀಕು ಕ್ಲಾಸಸ್ ಇದೆ, ಬಂದು ಕಲೀರಿ.
ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ ತಿಳ್ಕೊಳ್ಳಿ. ಲೈಫಲ್ಲಿ ಆಪ್ಷನ್ಸ್ ಯಾವ್ಯಾವ್ದಿದೆ, ನನಗೆ ಈ ಲೈನಲ್ಲಿ ಯಾಕೋ ವರ್ಕೌಟ್ ಆಗ್ತಾಯಿಲ್ಲ, ಈ ಲೈನ್ ಹೋಗ್ಬೋದಾ? It guides you, it is a guide under luck, guide under luck. Option ಯಾವ್ಯಾವ್ದಿದೆ ತೋರಿಸ್ತಾ ಇದೆ, ಅದರಲ್ಲಿ ಹೆಚ್ಚು ದಾರಿ ತಿರ್ಸುತ್ತೆ. ಈಗ ಈ ದಾರಿಲಿ ಹೋಗ್ತಾ ಇದ್ದೀವಿ, ಯಾಕೋ ಕಷ್ಟ ಆಗ್ತಾಯಿದೆ, ಸರಿಯಾಗಿ ದುಡಿಯೋಕ್ಕಾಗ್ತಾ ಇಲ್ಲ, ಅದು ಬಿಡಪ್ಪ, ಈ ದಾರಿಲಿ ಹೋಗಿದ್ರೆ ನೀನು ಅಷ್ಟೇ ಕಷ್ಟ ಅಪ್ಲೈ ಇಲ್ಲಿ ಮಾಡು, ನಿನಗೆ ಅದರದ್ದು ಡಬಲ್ ಬರುತ್ತೋ ತ್ರಿಬಲ್ ಬರುತ್ತೋ ಅದು ಹಂಗೆ. ಕೆಲವ್ರಿಗೆ ಏನಾಗ್ಬಿಡುತ್ತೆ, ಹಾರಸ್ಕೋಪಿಕಲಿ ಮತ್ತು ಅವ್ರಿಗೆ ಹೋಗೋ ದಾರಿ ಎರಡನ್ನೂ ಮಿಕ್ಸ್ ಆಗಿ ಸಕ್ಸಸ್ ಬಂದ್ಬಿಡುತ್ತೆ. ಎಷ್ಟು ಜನ ಬರ್ತಾರೆ, ಸರ್ ನನಗೆ ರಾಜಕೀಯದಲ್ಲಿ ಇದೆಯೋ ಅಂತಾರೆ. ಇಲ್ಲ ಅಂದ್ಬಿಟ್ರೆ ಕೋಪ ಅವ್ರಿಗೆ. ಯಾಕಂದರೆ ಅವ್ರಿಗೆ ಸಡನ್ನಾಗಿ ನಿಮಗೆ ರಾಜಕೀಯದಲ್ಲಿ ರಾಜಶ್ಯಾಮಲ ಪೂಜೆ ಮಾಡಿಸ್ಬೇಕು, ರಾಜಶ್ಯಾಮಲ ಪೂಜೆ ಮಾಡಿದ್ರೆ ನೀವು ಡೈರೆಕ್ಟ್ CMA ಆಗಿಬಿಡ್ತೀರಾ, ನೀವೇನು ಸೇವೆ ಮಾಡೋದು ಬೇಡ, ಏನು ಬೇಡ. ಆಮೇಲೆ ನಮ್ಮದು ಸರ್ವಜನ ವಶೀಕರಣ ಅಂತ ಇದೆ, ಒಂದು 3 ಲಕ್ಷದ ಮಾಡಿಸ್ಬಿಡಿ. ಎಲೆಕ್ಷನ್ ಟೈಮಲ್ಲಿ ಕಾಂಪೌಂಡ್ರಿಗೆ ಬಿಸ್ನೆಸ್ಸು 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 ಬಿಸ್ನೆಸ್ಸು. ಯಾಕಂದರೆ ಎಲ್ಲರಿಗೂ ಕೂಡ ವಿನ್ ಆಗಬೇಕು ಅನ್ನೋದು ಬಂದಿರುತ್ತೆ. ಅವರ ಹಾರಸ್ಕೋಪಲ್ಲಿ ವಿನ್ ಆಗೋ ಕಾಂಬಿನೇಷನ್ ಇದ್ದರೆ ಯಾರೂ ನಿಲ್ಸೋಕ್ಕಾಗಲ್ಲ. But they have to work, ಅದು ಇದ್ದೇ ಇರುತ್ತೆ. ಲಕ್ ಅಂತಂದರೆ ಲೇಬರ್, ಅಂದರೆ hard work under correct knowledge ಅಷ್ಟೇ. ಹಾರಸ್ಕೋಪ್ ಹೆಲ್ಪ್ ಮಾಡುತ್ತೆ. ಸೊ ನಮ್ಮಲ್ಲಿ ಲಕ್ ಇದೆಯಾ, ಮದುವೆ ವಿಚಾರದಲ್ಲಿ ಲಕ್ ಇದೆಯಾ, ಎಜುಕೇಷನ್ ಲಕ್ ಇದೆಯಾ, ಜಾಬಲ್ಲಿ ಲಕ್ ಇದೆಯಾ? ನಮ್ಮದೊಂದು ಸ್ವಲ್ಪ ಸಣ್ಣ ಫೀಸ್ ಇದೆ, ಲೈಫ್ ಲಾಂಗ್ ನಿಮ್ಗೆ ಹೆಲ್ಪ್ ಆಗುತ್ತೆ. ಡಿಸೆಂಬರ್ 21ನೇ ತಾರೀಕು ಬೆಳಿಗ್ಗೆ ಒಂದು ಬ್ಯಾಚು 11 ಗಂಟೆಗಿದೆ, ಸಂಜೆ 7:30ಗಿದೆ. ಕರೆ ತೊಗೊಂಡೋಗೋಣ. ನಮಸ್ಕಾರ, ಹೇಳಿ.
ನಮಸ್ತೆ ಗುರುಗಳೇ. ಗುರುಗಳೇ, ನಮ್ಮ ಅಳಿಯ ಒಂದು ಕಾರ್ ತಗೊಂತಾರಂತೆ, ಅವ್ರದ್ದೊಂಚೂರು ತಗೊಳಕ್ ಇದು ಟೈಮ್ ಚೆನ್ನಾಗಿದೆಯಾ ಅಂತ ಹೇಳ್ಬೇಕಿತ್ತು.
ಟೈಮಾ ಯಾವ ಥರ ಇದು ಟೈಮ್ ಚೆನ್ನಾಗಿತ್ತ ಅನ್ನೋಕ್ಕೆ ಹೆಂಗಿದು, ಯಾವ ಥರ ಹೇಳಿ?
ಪ್ರಶ್ನಾಶಾಸ್ತ್ರ. ಪ್ರಶ್ನಾಶಾಸ್ತ್ರದಲ್ಲೆಲ್ಲ ಕಾರ್ ತಗೋಬೋದಾ ಅವ್ರಿಗೆ ಅಂತೇಳಿ ಅವ್ರು ಯಾರೋ ಹೇಳಿದ್ರಂತೆ, ನೀವು ಹೋಮ ಮಾಡಿಸಿ ಕಾರ್ ತಗೋಬೇಕು ಅಂದ್ರಂತೆ.
ಟೈಮ್ ಚೆನ್ನಾಗಿದೆ, ಟೈಮ್ ಕಾರ್ ತೊಗೊಳಕ್ಕೆ ಟೈಮ್ ಚೆನ್ನಾಗಿದೆ.
ಅದಕ್ಕೆ
ವಾವ್, ಇದು ಬನ್ನಿ, ಹೋಮ ಮಾಡಿಸಿ ಕಾರ್ ತಗೋಬೇಕು, ಕಾರ್ ಒಳಗಡೆನೇ ಹೋಮ ಮಾಡಿಸ್ಬೇಕ್ರಿ.
ಅದೇ ಅಲ್ಲ, ಹಂಗೆ ತಗೋಬಾರ್ದು. ಅದಕ್ಕೆ ಅದು ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತಿದ್ದೀನಿ 9 ಗುರುಗಳೇ.
ಸರಿ, ಇದಕ್ಕೆಲ್ಲ ಆನ್ಸರು ಅಲ್ಲ. ಆ್ಯಕ್ಚುಲಿ ಅದನ್ನ ಯಾವ ಥರ ಹೇಳಿದ್ರು ಅವ್ರು ಜಾತಕ ನೋಡಿ ಹೇಳಿದ್ರ?
ಏನೋ ಹಂಗೆ ಕೇಳಿದ್ರಂತೆ ಗುರುಗಳೇ ಅವರು.
ಸುಮ್ಮನೆ ಕೇಳಿದ್ದು. ಓ, ಕಾಂಪೌಂಡ್ರುಗಳು ಸ್ಟಾರ್ಟ್ ಆಯಿತು.
ರಾಶಿ ನಕ್ಷತ್ರ ಕೇಳಿ ಹೇಳಿದ್ದಕ್ಕೆ ನೀವು ಹೋಮ ಮಾಡಿಸಿ ಸಂಧಿ ಶಾಂತಿ ಮಾಡಿಸಿ ತಗೋಬೇಕು ನೀವು ಅಂದ್ರಂತೆ.
ಸಂದಿಲ್ ಬೇರೆ ಶಾಂತಿ ಮಾಡಿಸ್ಬೇಕಾ? ಆಯ್ತು ಆಯ್ತು ಆಯ್ತು. ಯಾವ ಹೆಸರು ಕೊಡಿ, ಅಡ್ರೆಸ್ ಕೊಡಿ, ಹೋಗ್ಬರ್ತೀನಿ. ಎಷ್ಟು ಜನಕ್ಕೆ ಹಿಂಗೆ ಮಾಡ್ಸೋನೆ? ಹಂಗಾರೆ ಈ ಥರ ಎಲ್ಲ ಹೋಮ ಮಾಡ್ಸಂಗಿದ್ರೆ ಈ ಆಕ್ಸಿಡೆಂಟ್ಗಳೇ ಆಗ್ತಾ ಇರಲಿಲ್ಲ ಅಲ್ವಾ
ಅಲ್ಲ, ಹೊಸ ಕಾರ್ ಅದಕ್ಕೆ ಕೇಳೋಣ ನಮ್ಮ ಗುರುಜಿ.
ಲೈಫಲ್ಲಿ? ಭಯದ ಅಲ್ಲ, ನಮ್ಮ ಗುರುಜಿ ಅಲ್ಲ, ನಿಮ್ಗೆ ಹೇಳ್ತಾ ಇದ್ದೀನಿ, ಭಯದ ಮೇಲೆ ದೊಂಬರಾಟ ಆಡ್ತಾರೆ ಜನ, ಅರ್ಥ ಆಯ್ತಾ? ಎಂತೆಂಥ ದೊಡ್ಡ ದೊಡ್ಡ ಮಹನೀಯರು ಕಮ್ಮಿ ಏಜಲ್ಲೂ ಹೋಗ್ಬಿಟ್ರು, ಅಂಥವ್ರಿಗೆಲ್ಲ ಇವ್ರು ಏನೂ ಮಾಡಿಲ್ಲ. ಇವರು ಸಿಕ್ಕಿದ್ರ ಸೈಕಲ್ ಗ್ಯಾಪಲ್ಲಿ ಮುಗೀತು. ಆಯಿತು. ಎಷ್ಟೋ ನಂಬರು?
9 ಗುರುಗಳೇ.
9. ಇದನ್ನು ಹೆಂಗೆ ನೋಡೋದೋ ಏನು ನೋಡೋದು ನಿಮ್ಮ ಪ್ರಶ್ನೆ ಅಂತೂ ನನಗಂತೂ ಅರ್ಥ ಆಗ್ತಾಯಿಲ್ಲ. ವೆಹಿಕಲಲ್ಲಿ ನೋಡ್ತೀನಿ ಹೋಗಿ.
ನಾಲ್ಕನೇ ಮನೆ ನೋಡ್ತೀನಿ. ಖರ್ಚು ಬರುತ್ತೆ ಅಂತ ತೋರಿಸ್ತಾ ಇದೆ, ಬೇರೆ ಏನೂ ಎಫೆಕ್ಟ್ ಇಲ್ಲ.
ಹಾಂ ಹಾಂ
ಖರ್ಚು ಬರುತ್ತೆ, ತೊಗೊಂಡೇ ತೊಗೊಳ್ತಾರೆ 100%.
ಹಾಂ ಹಾಂ
ಇಲ್ಲಿ ನಾಲ್ಕನೇ ಮನೆ ಬಂದಿದೆ, ಇಲ್ಲಿ ಟೇಸ್ಟಲ್ಲಿ ಬಂತು, ಬಂದೇ ಇದೆ. ಇಲ್ಲಿ 12ನೇ ಮನೆ ಅಂದರೆ ವ್ಯಯ ಅಷ್ಟೇ, ಅದು ಖರ್ಚು ಜಾಸ್ತಿ. ಲಾಭ ಇವ್ರಿಗೆ ಇಲ್ಲಿ ಅವ್ರ ಬಗ್ಗೆ ತೋರಿಸುತ್ತೆ 11, ಏನೂ ತೊಂದರೆ ಇಲ್ಲ, ಖರ್ಚು ಜಾಸ್ತಿ ತೊಗೊಂಡ್ರೆ ಅಷ್ಟೇ. ನೀವೇನು ಅಂದ್ಕೊಂಡಿದ್ದೀರಾ ಅದಕ್ಕೆ ಎಕ್ಸ್ಟ್ರಾ ಖರ್ಚು, ಅದು ಹೆಂಗೆ ಬೇಕಾದ್ರೂ ಮಾಡ್ಬೋದು, ಸಾಲ ಆದರೂ ತೊಗೊಂಡು ಮಾಡ್ಬೋದು ಅಲ್ವಾ?
ಹಾಂ ಹಾಂ ಹಾಂ.
ಸೊ ಹೋಮ ಮಾಡಿದ ತಕ್ಷಣ ಸಾಲ ಮನ್ನಾ ಆಗ್ಬಿಡುತ್ತಾ?
ಏನಂಗಂದ್ರೆ
ಈಗ ಫುಲ್ ಕ್ಯಾಶ್ ಕೊಡ್ತಾಯಿದ್ರೆ ಹೆಂಗೆ?
ಇಲ್ಲ, ಇದು EMI ತಗೊಂತಾರೆ ಸ್ವಲ್ಪ ಕ್ಯಾಶ್ ಕಟ್ಟಿ EMI.
ಬನ್ನಿ, ನಾನು ಕರೆಕ್ಟಾಗಿ ನಮ್ದು ಹಾರಸ್ಕೋಪ್ ಕರೆಕ್ಟಾಗಿ ತೋರಿಸುತ್ತೆ ಮೇಡಮ್, ನೀವು ಮುಲ್ಲಾಜೇ ಇಲ್ಲ, ಏನಿಲ್ಲ.
ಹಾಂ ಹಾಂ. ಅದಕ್ಕೆ ಗುರುಗಳೇ ನಾನು ನಿಮ್ಮನ್ನು ಕೇಳೋಣ.
12 ಯಾಕೆ ಬಂತು ಇದು ಅಂತಂದರೆ, ಆಮೇಲೆ ಇದು ದುಡ್ಡು ಸಾಲದಲ್ಲೇ ಕಟ್ಟಕ್ಕಾಗ್ದಲ್ಲೇ ಅವ್ರು ಬಂದು ನಿಮ್ಮ ಗಾಡಿ ಕಿತ್ಕೊಂಡು ಹೋಗಿ ಆ ಟೈಮಲ್ಲಿ ನೀವು ಹೋಮ ಮಾಡಿಸ್ಬೇಕಾಯ್ತು ಅಂದರೆ ಏನು ಹೇಳೋಣ? <laughs> ಒಂದು ಹೋಮದಿಂದ ಹೆಂಗೆ ನಿಮಗೆ ದುಡ್ಡು ಜಾಸ್ತಿ ಬರುತ್ತೆ?
ದುಡ್ಡೆಲ್ಲ ಕಾರ್ ತಗೊಂಡೆ ನೀವು ಹೋಮ ತಗೊಂಡು
ಅಲ್ಲ, ಕಾರ್ ತೊಗೊಳ್ತೀರಾ, ಅದು ಫಾರ್ ಎಕ್ಸಾಂಪಲ್ ನೀವೇನೋ ಮಧ್ಯದಲ್ಲಿ ಕಟ್ಟಕ್ಕಾಗಿಲ್ಲ, ಏನೋ ಆಯಿತು ಅಂತಂದಾಗ ಹೋಮ ಹೆಂಗೆ ಹೆಲ್ಪ್ ಮಾಡುತ್ತೆ?
ಏನೋ ಅದೇ ಸಂಧಿ ಶಾಂತಿ ಇದೆ ಇವಾಗ ಮುಗ್ದೋಗಿದೆ, ಅದಕ್ಕೆ ಮಾಡ್ತೀನಿ.
ಹಾಂ, ಸಂಧಿ ಮಾಡಿ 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 ನಿಮ್ಗೆ ಏನು ಇಷ್ಟ ಬರುತ್ತೋ ಅದು ಮಾಡಿ. ಅದಕ್ಕೆಲ್ಲ ದುಡ್ಡು ತಗೊಂಬಂದು ನಮ್ಮದು ಕ್ಲಾಸಸ್ ಮಾಡಿದ್ರೆ ನಿಮಗೆ 9 ಗ್ರಹಗಳು ಒಳ್ಳೇದಾಗ್ಬಿಡುತ್ತೆ. ಅರ್ಥ ಆಯ್ತಾ? ಇಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. Loss of house or vehicle ಅಂತ ಯಾಕೆ ಕೊಟ್ಟಿದ್ದೀವಿ? ಎಕ್ಸ್ಪೆಂಡಿಚರ್ ಅಂತ ಇಲ್ಲಿ ಹಾಕ್ಸಿದ್ದೀನಿ ನೋಡಿ, ಇಲ್ಲಿ expenditure on house or vehicle ಡೀಟೇಲಾಗಿ ಕೊಟ್ಟಿದ್ದೀನಿ. ಎಕ್ಸ್ಪೆಂಡಿಚರ್ ಜಾಸ್ತಿ ಆಗುತ್ತೆ, ಗಾಡಿ ಬಂದು ಇದು ಮಾಡುತ್ತೆ. ಹೋಮ ಸಂಧಿ ಶಾಂತಿ ಮಾಡಿದ ತಕ್ಷಣ ನಿಮಗೇನೂ ಆಗಲ್ಲ, ನಿಮ್ದು ಯಾವುದೂ ಇಲ್ಲ ಇಲ್ಲಿ. ಓಕೆ, ಸೊ ಕಾರ್ಯಕ್ರಮ ಮುಗಿಸ್ತಕ್ಕಂಥ ಸಮಯ, ಕೆಲವು ವಿಚಾರಗಳು ಹೇಳಿದ್ದೀನಿ. ಜ್ಞಾನ ಇರ್ತಕ್ಕಂಥವ್ರ ಹತ್ರ ದಯವಿಟ್ಟು ಜಾತಕ ಹೋಗಿ ಕೇಳಿ, ಒಳ್ಳೆ ನಾಲೆಜ್ ಇರಬೇಕು. ಕಿತ್ತೋಗಿರೋರ ಹತ್ರ ಹೋಗಬೇಡಿ. ಅದು ಮಾಡಿಸಿದ್ರೆ ಆಗ್ಬಿಡುತ್ತೆ, ಇದು ಮಾಡಿದ್ರೆ ಅದು ಯಾವುದೋ ಹೋಮ ಹೇಳ್ಕೊಡ್ರಪ್ಪ ನಮಗೂ, ಅದು ಯಾರೋ ಹೇಳ್ತಾರೆ, ಈಗ ಯಾರೋ ಇದ್ದರೆ ಹೇಳ್ಬಿಡ್ರಿ, ಊರವ್ರಿಗೆಲ್ಲ ಹಂಚ್ಬಿಡ್ತೀನಿ ಆ ಹೋಮನ. ಲೈಫಲ್ಲಿ ಕರ್ನಾಟಕದಲ್ಲಿ 0 ಆಕ್ಸಿಡೆಂಟ್ನ ತಂದುಬಿಡೋಣ. ಅದು ಯಾವ್ದು ಹೋಮ ಹೇಳ್ರಪ್ಪ, ಸಂಧಿನೂ ಮಾಡ್ಸೋಣ, ಶಾಂತಿನೂ ಮಾಡ್ಸೋಣ, ಯಾವ ಸಂದಿಲ್ ಬೇಕು ಎಲ್ಲ ಶಾಂತಿ ಮಾಡ್ಸೋಣ. 100% ಕರ್ನಾಟಕ ಆಕ್ಸಿಡೆಂಟ್ ಮುಕ್ತ ರಾಜ್ಯ ಮಾಡ್ಬಿಡೋಣ. ಓಕೆ, ಸೊ ಡಿಸೆಂಬರ್ ಬನ್ನಿ, ನಮ್ದು ಏನು ಅಂತ ನೋಡ್ಕೊಳ್ಳೋಣ. ಪ್ರೇ ಮಾಡೋದಷ್ಟೇ ನಮ್ಮ ಕೆಲಸ, ನಾವು ಯಾವ ಶಾಂತಿ ಯಾವುದು ಮಾಡೋಕ್ಕಾಗೋದಿಲ್ಲ. ಸರ್ವೇ ಜನ ಸುಖಿನೋ ಭವಂತು.